ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. ಇವತ್ತು ನಾನು ಕೆಲವೊಂದು ಹುಚ್ಚು ನಾಯಿಗಳಿಗೆ ಡೈರೆಕ್ಟಾಗಿ ಕೆಲವೊಂದು ಮಾತುಗಳನ್ನ ಆಡೋಕ್ಕೆ ಇಷ್ಟಪಡ್ತೀನಿ. ಸೌಜನ್ಯ ಹೆಸರು ಹೇಳ್ಕೊಂಡು ಕೆಲವು ಯೂಟ್ಯೂಬರ್ಸು ದುಡ್ಡು ಮಾಡ್ತಾರೆ, ದುಡ್ಡು ಮಾಡ್ತಾರೆ, ದುಡ್ಡು ಮಾಡ್ತಾ ಇದ್ದಾರೆ, ದುಡ್ಡು ಮಾಡ್ತಾ ಇದ್ದಾರೆ. ಒಂದೊಂದು ಒಂದೊಂದು ವಿಡಿಯೋ ಹಾಕುವಾಗೆಲ್ಲ ಫ್ರೆಂಡ್ಸ್, ಎಷ್ಟು ಪೇಮೆಂಟ್ ಆಯಿತು, ಎಷ್ಟು ದುಡ್ಡು ಸಿಕ್ತು, ಏನಾಯಿತು, ಏನು ಪರ್ಸ್ ತುಂಬ ದುಡ್ಡಾ, ಅದಕ್ಕೆ ಹೀಗೆ ಮೆರಿತಾ ಇದೆಯಾ? ಕತ್ತೆ, ಕಿರ್ಬ, ನಾಯಿ, ಹುಚ್ಚು, ಲೋಫರ್ಸ್, ಹಂದಿಗಳ, ರೇಪಿಸ್ಟ್ಗಳಿಗೆ ಹುಟ್ಟಿದ ರೇಪಿಸ್ಟ್ ನನ್ನ ಮಕ್ಕಳ, ನಿಮಗೆಲ್ಲ ನಾನು ಕೆಲವೊಂದು ವಿಷಯನ ಮತ್ತೆ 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 ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಸೌಜನ್ಯನ ಹೆಸರು ಹೇಳ್ಕೊಂಡು ದುಡ್ಡು ಮಾಡಬೇಕು ಅಂತ ಹೇಳಿದ್ರೆ ಸೌಜನ್ಯನ ಪರ ನಮ್ಮ ಜೀವದ ಮೇಲೇ ಆಸೆನ ಬಿಟ್ಟು ಹೋರಾಟಕ್ಕೆ ನಿಲ್ತಾ ಇರಲಿಲ್ಲ, ಆಯಿತಾ? ರೇಪಿಸ್ಟ್ಗಳ ಪರವಾಗಿ ನಿಂತ್ಕೊಬಿಟ್ಟು ನೀವೆಲ್ಲ ಮಾಡ್ತಾ ಇದ್ದೀರಲ್ಲ ಲೋಫರ್ ನನ್ನ ಮಕ್ಕಳ, ನೀವೆಲ್ಲ ಮಾಡ್ತಾ ಇದ್ದೀರಲ್ರೋ ದುಡ್ಡನ್ನ. ಯಾರೇ ಒಬ್ಬರು ಏನೋ ಒಂದು ವಿಡಿಯೋ ಹಾಕಿದ್ರೆ ಸಾಕು, ಶುರು ಆಗತ್ತೆ ನಿಮ್ಮದು ವಿರೋಧಗಳು. ಹಾಗೆ ಹೀಗೆ ಅದು ಇದು ಇದು ಅದು ಅಂತ ಶುರು ಮಾಡ್ತೀರ. ಆ ಥರ ನಾವು ಅಷ್ಟೇ, ಅಯ್ಯೋ ಏನ ಯಾರಿಗೆ ಏನಾದರೆ ಏನು, ನಮ್ಮ ಸೂಟ್ ಕೇಸ್ ತುಂಬುತ್ತಲ್ವಾ, ನಮ್ಮ ಅಕೌಂಟಿಗೆ ದುಡ್ಡು ಬಂತಲ್ಲ ಅನ್ಕೋಬಿಟ್ಟು ನಿಮ್ಮ ಥರನೇ ಹುಚ್ಚು ನಾಯಿಗಳ ಥರ ಬಡ್ಕೊತಾ ಇದ್ವಿ ಅಲ್ವಾ? ನಿಮಗೆ ಅಷ್ಟೂ ಅರ್ಥ ಆಗಲ್ವಾ? ಎಷ್ಟೆಲ್ಲ ತೊಂದರೆಗಳನ್ನ ಕೊಟ್ಟರೆ ಸ್ಟಾರ್ಟಿಂಗ್ ಡೇ ಒನ್ನಿಂದನೂ ಶುರು ಮಾಡ್ತಾ ಇದ್ದೀರಾ. ಹಾಂ, ಕೆಲವೊಬ್ಬರು ಫೋನ್ ಮಾಡಿನೇ ಹೆದರಿಸ್ತೀರ. ನಾನು ಇಷ್ಟು ದಿನ ಅದನ್ನೆಲ್ಲ ಜನರ ಮುಂದೆ ಹೇಳ್ಕೊಂಡಿರಲಿಲ್ಲ, ಆಯಿತಾ? ಫೋನ್ ಮಾಡಿ ಡೈರೆಕ್ಟಾಗಿ ಹೆದರಿಸ್ತೀರ. ಅದಕ್ಕೆ ನಾವು ಏನು ರೆಸ್ಪಾನ್ಸ್ ಮಾಡದೇ ಇದ್ದಾಗ ಮೆಸೇಜ್ಗಳಲ್ಲಿ ಹೇಳ್ತೀರ, ದುಡ್ಡು ಮಾಡಿದ್ರು ದುಡ್ಡು ಮಾಡಿದ್ರು, ದುಡ್ಡು ಮಾಡಿಕೊಂಡು ಮಾತಾಡೋರು ಯಾರು ಅಂತ ಜನ ಗೊತ್ತಿದೆ. ಇಲ್ಲ ಅಂದರೆ ನಿಜವಾಗಿ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ಈ ರೀತಿ ಇಷ್ಟೊಂದು ಅನ್ಯಾಯ ಆಗಿದೆ ಅನ್ನುವಾಗ ನೀವು ಬೇರೆ ಥರದ ಆಯಾಮಗಳನ್ನ ತಗೊಂಡು ಬೇರೆ ಬೇರೆ ರೀತಿಯಲ್ಲಿ ಬೊಗಳ್ತಾ ಇರಲಿಲ್ಲ ಅಲ್ವಾ? ನಾವು ಒಂದು ಹೆಣ್ಣಿನ ದುಃಖ, ಕಣ್ಣೀರು, ಅಸಹಾಯಕತೆ, ಆಯಿತಾ, ಹೆಣ್ಣು ಮಗಳು ಕುಸುಮಾವತಿಯಮ್ಮ ಅಂಥದ್ದೆಲ್ಲ ಮುಂದೆ ಇಟ್ಕೊಬಿಟ್ಟು ಅದ್ರ ಜೊತೆಗೆ ಸಂತೋಷಣ್ಣ ಅವ್ರ ಬಗ್ಗೆ ಅಂತೂ ಮಾತಾಡಿದ್ರೆ ಏನು ಮಾತಾಡೋದು ಅಂತಲೇ ಗೊತ್ತಾಗಲ್ಲ, ಪಾಪ ಕಣ್ಣೀರು ಬರುತ್ತೆ. ಅದೆಲ್ಲದ್ರ ಜೊತೆಗೆ ಕುಸುಮಾವತಿ ಅಮ್ಮ ಅವರ ಮಗಳು, ನಮ್ಮೆಲ್ಲರ ಮನೆ ಮಗಳು ಸೌಜನ್ಯ, ಅವಳಿಗಾದಂಥ ಅನ್ಯಾಯದ ಬಗ್ಗೆ ಮುಂಚೆನೇ ಹೇಳೋ ಹಂಗೆ ಪ್ರತಿದಿನ ಏನೆಲ್ಲ ಆಗ್ತಾ ಇದೆ, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ನಿಮ್ಮಂಥ ಕಚಡ ಕತ್ತೆ ಕಿರ್ಬ ನಾಯಿಗಳಿಂದ ಎಲ್ಲ ಏನೆಲ್ಲ ಆಗ್ತಾ ಇದೆ ಅಂತ ದಿನ ದಿನ ಊಟ ತಿಂತೀವೋ, ಟಿಫನ್ ಮಾಡ್ತೀವೋ, ಯಾವಾಗ ನಿದ್ರೆ ಮಾಡ್ತೀವಿ, ಯಾವಾಗ ಊಟ ಮಾಡ್ತೀವಿ ಅದು ನಮಗೇನೆ ಗೊತ್ತಿಲ್ಲ, ಆಯಿತಾ? ಈ ಥರ ಇಷ್ಟೆಲ್ಲ ಎಫರ್ಟ್ ಹಾಕಿ ಜನಗಳ ಮುಂದೆ ಒಂದೊಂದು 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 ಸತ್ಯನ, ಅದೇ ನಮ್ಮ ಪ್ರಾಣದ ಮೇಲೆ ನಮಗೆ ಯಾವ ಇದು ಇಲ್ಲದ ಹಾಗೆ ಹೋರಾಟಕ್ಕೆ ನಾವು ಬರ್ತಾ ಇರಲಿಲ್ಲ, ಆಯಿತಾ? ಆರಾಮಾಗಿ ನೀವೆಲ್ಲ ಮಾಡ್ತಾ ಇದ್ದೀರಲ್ಲ, ಸ್ವಲ್ಪ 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 ಸೂಟ್ ಕೇಸು ಬಂದಾಗೆ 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 ಬಾಲ ಅಲ್ಲಾಡ್ಸೋ ಕೆಲಸ ಹಾಗೇನೆ ಮಾಡಿ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊತಾ ಇದ್ವಿ. ಪ್ರತಿದಿನ ಇಲ್ಲಿ ಹರ್ಕೊಳ್ತಾ ಇರಲಿಲ್ಲ ಗಂಟ್ಲು ಹರಿದೋಗೋವರೆಗೆ. ಯಾಕೆ ಮತ್ತೆ ಕೆಲವರು ಹೇಳ್ತೀರ, ಓ ಒಳ್ಳೆ ವೀವರ್ಸ್ ಆಗಿದ್ದಾರೆ, ಒಳ್ಳೆ ಸಬ್ಸ್ಕ್ರೈಬರ್ ಆಗ್ತಾರೆ, ಇನ್ನೇನು ಎಲ್ಲ ಕಡೆಯಿಂದ ದುಡ್ಡು. ನಾನು ಸೌಜನ್ಯನ ಹೋರಾಟದಲ್ಲಿ ಮಾತಾಡೋ ಒಂದೊಂದು ವಿಡಿಯೋದಲ್ಲೂ ನಾನು ಯಾವ ಜನಗಳ ಹತ್ರನೂ ನನ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ನೋಡಿ, ನನ್ನ ಫಾಲೋ ಮಾಡಿ ಅಂತ ನಾನು ಯಾವತ್ತೂ ಹೇಳಿಲ್ಲ. ಒಂದು ಹೆಣ್ಣಿನ ಜೀವನದ ಪ್ರಶ್ನೆ ಇದು, ಅದನ್ನು ಮುಂದೆ ಇಟ್ಕೊಂಡ್ಬಿಟ್ಟು ದುಡ್ಡು ಮಾಡಬೇಕು ಅನ್ನೋ ಉದ್ದೇಶ ನನಗಂತೂ ಇಲ್ಲ, ಆಯಿತಾ? ನನಗೂ ಒಬ್ಳು ಮಗಳಿದ್ದಾಳೆ ಅಂತ ನಾನು ಪ್ರತಿ ದಿನವೂ ಹೇಳ್ತಾ ಇರ್ತೀನಿ. ಅದೆಲ್ಲ ಕೆಲಸಗಳು ಮಾಡೋರು ನೀವು, ಆಯಿತಾ? ಜನಗಳಿಗೆ ಆಲ್ರೆಡಿ ಗೊತ್ತಾಗಿದೆ, ಸೌಜನ್ಯನ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇರೋರು ಯಾರು? ಯಾರಪ್ಪ? ಪೊಲೀಸರು, ಹಾಂ, ಮತ್ತು ನಿಮ್ಮಂಥವ್ರು ಮಧ್ಯೆ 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 ಬಂದುಬಿಟ್ಟು ಮಾತಾಡ್ತೀರಲ್ಲ, ಯಾವುದಾದ್ರೂ ಒಂದೊಂದು ಒಳ್ಳೆ ಕೆಲಸಕ್ಕೆ ಅಲ್ಲಿ ಹೋಗುವಾಗ ಅಡ್ಡಗಾಲ ಹಾಕ್ತೀರಲ್ಲ, ನೀವು ದುಡ್ಡು ಮಾಡ್ತಿರೋದು. ಅದು ಬಿಟ್ಟರೆ ಯಾವುದೋ ಸಣ್ಣ ಪುಟ್ಟ ಯಾವುದೋ ಸಿಲ್ಲಿ ಮ್ಯಾಟರಲ್ಲಿ ಅದು ತಂದೆ ಇದು ತಂದೆ ಸ್ಟೇ ತಂದೆ ಅಂತ ಲಾಯರ್ಗಳಿಗೆ ಲಕ್ಷಗಳ ಗಟ್ಟಲೆ ಸುರಿದು ಬಿಟ್ಟು ತಂದ್ರಲ್ಲ ಅಂಥವ್ರು. ಈ ತ ಏನಾದರೂ ಮಾಡಿ ಈ ಹೋರಾಟಗಳನ್ನ ತಡಿಬೇಕು, ಸೌಜನ್ಯ ಪರ ಮಾತಾಡೋರ್ನ ಬಾಯಿ ಮುಚ್ಚಿಸ್ಬೇಕು ಅಂತ ಕಂಡ್ಕಂಡವರಿಗೆ ಫೋನ್ ಮಾಡ್ಕೊಬಿಟ್ಟು ನಾಯಿಗಳ ಥರ ಅವ್ರ ಮನೆ ಬಾಗಿಲು ಬಡಿತೀರಲ್ಲ, ನಿಮ್ಮಂಥವರೆಲ್ಲ ದುಡ್ಡು ಮಾಡ್ತಾ ಇರೋದು. ನಾವೆಲ್ಲ ನಿಜವಾದ ಭಾರತ ದೇಶದ ಪ್ರಜೆಗಳು, ನಾವು ಒಬ್ಬ ಅಪ್ಪನಿಗೆ ಹುಟ್ಟದಂಥವ್ರು, ನಾವು ಒಂದು ತಾಯಿ ಎದೆ ಹಾಲು ಕುಡಿದು ಬೆಳೆದಂಥವ್ರು, ತಾಯಿ ಋಣ ಮಣ್ಣಿನ ಋಣ ಹೇಗೆ ತೀರಿಸ್ಬೇಕು ಅಂತ ಗೊತ್ತಿರೋ ಅಂಥವ್ರು ನಾವು, ಆಯಿತಾ? ನಿಮ್ಮ ಥರ ಕಿರಾತಕರು ಕ್ರೂರಿಗಳಲ್ಲ. ಆಮೇಲೆ ಮತ್ತೆ ಕೆಲವರು ಫ್ರೆಂಡ್ಸ್, ಎಲ್ಲ ವಿಷಯನೂ ಬಿಡ್ತೀರಾ, ಯಾವಾಗ ನೋಡಿ ಬರೀ ಸೌಜನ್ಯನ ವಿಷಯಕ್ಕೆ ಬರ್ತೀರಾ, ಸೌಜನ್ಯ ವಿಷಯಕ್ಕೆ ಬರ್ತೀರಾ. ಸೌಜನ್ಯನ ಒಂದೇ ಕಾಣೋದಾ ನಿಮಗೆ? ಖಂಡಿತ ಇಲ್ಲ ಮಹಾಜನಗಳೇ. ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಈ ವಿಷಯನ ನಾನು ಮಾತಾಡಿದ್ದೆ. ಏನಂತ ಮಾತಾಡಿದ್ದೆ ಅಂತ ಹೇಳಿದ್ರೆ, ಎಷ್ಟೆಷ್ಟೋ ಈ ಥರ ಕೆಟ್ಟ ಕೆಟ್ಟ ಅತ್ಯಾಚಾರಗಳು ಏನೆಲ್ಲ ಆಗಿದೆ, ಅನ್ಯಾಯಗಳು, ಕೆಟ್ಟ ಯಾವ ಥರ ಹೇಳೋದದು, ಅಂಥವ್ರಿಗೆಲ್ಲ ಮಾಡಬಾರದು ಮಾಡ್ದ ಮಾಡಿದ್ರಲ್ಲ ಲೋಫರ್ಗಳು, ಅವರಿಗೆಲ್ಲ ನ್ಯಾಯಾಲಯದ ಮುಖಾಂತರ ಶಿಕ್ಷೆ ಆಗಿದೆ, ಶಿಕ್ಷೆ ಅನುಭವಿಸ್ತಾ ಇದ್ದಾರೆ, ಸಿಕ್ಕಾಕೊಂಡಿದ್ದಾರೆ ಕಳ್ಳರು. ಆದರೆ ನಮ್ಮ ಮನೆ ಮಗಳು ಸೌಜನ್ಯ ವಿಷಯದಲ್ಲಿ ಮಾತ್ರ ಹೀಗೆ ಡಿಲೇ ಆಗ್ತಾ ಇರೋದು ಕೇಸು. ಹದಿಮೂರು ವರ್ಷ ಆದರೂ ಇನ್ನೂ ನ್ಯಾಯ ಸಿಗದೇ ಇರೋವಂಥದ್ದು ನಮ್ಮ ಸೌಜನ್ಯಳಿಗೆ ಮಾತ್ರ. ಎಂಥವ್ರಿಗೂ ಶಿಕ್ಷೆ ಆಗಿದೆ, ಎಷ್ಟೋ ವರ್ಷಗಳು ಜೈಲಲ್ಲಿದ್ದು ಆಯಿತಾ ಗಲ್ಲಿಗೇರಿಸಿದ್ದು ಕೂಡ ಇದೆ ನಮ್ಮ ದೇಶದಲ್ಲಿ. ಹಾಂ, ಅದಕ್ಕೆ ನ್ಯಾಯಾಲಯ ಶಿಕ್ಷೆ ಕೊಟ್ಟಿದೆ. ಇದೊಂದು ಏನು ಕೆಲವೊಬ್ಬರು ಹೈ ಪ್ರೊಫೈಲ್ ಇರೋ ಅಂಥವ್ರು ಈ ಥರದ ದಿಕ್ಕನ್ನು, ಕಾನೂನನ್ನ ದಿಕ್ಕ ತಪ್ಪಿಸ್ತಾ ಇದ್ದಾರೆ. ಹೋರಾಟಕ್ಕೆ ಬರೋ ಮುಂದೆ ಬರ್ತಾ ಇರೋ ಅಂಥ ಜನಗಳನ್ನ ಈ ಥರ ನಿಮ್ಮಂಥ ಚೇಲಗಳನ್ನ ಬಿಟ್ಟು ಅದು ಇದು ಬೇರೆ ಏನೇನೋ ಮಾಡ್ತಾ ಇದ್ದಾರೆ. ಕೆಲವೊಬ್ಬರು ಹೆದರ್ಕೊತಾ ಇದ್ದಾರೆ, ಸತ್ಯ ಗೊತ್ತಿದ್ರೂ ಬಾಯಿ ಬಿಡೋಕ್ಕೆ ಆಗದೆ ಇರೋ ಪರಿಸ್ಥಿತಿಯಲ್ಲಿದ್ದಾರೆ. ಇವಾಗ ಬಿಡಿ, ಅದೆಲ್ಲ ಆಗಲ್ಲ, ಯಾಕಂದರೆ ನಿಮ್ಮ ಹಳ್ಳ ನೀವು ತೋಡ್ಕೊಬಿಟ್ಟಿದ್ದೀರಾ ಆಲ್ರೆಡಿ. ಹಾಗಾಗಿ ಹದಿಮೂರು ವರ್ಷಗಳು ಕಳೆದ್ರು ಎಲ್ಲೆಲ್ಲೋ ಹೋಗಾಯ್ತು, ಡೆಲ್ಲಿವರೆಗೆ ಹೋಗಾಯ್ತು. ಎಷ್ಟು ಸಲ ಕೋರ್ಟೇ ಇದಕ್ಕೆ ತನಿಖಾ ವ್ಯವಸ್ಥೆ ಆಗಬೇಕು, ತನಿಖಾ ದಳ ರಚನೆ ಆಗಬೇಕು, ತನಿಖೆ ಮಾಡಿ ಅಂತ ಕೋರ್ಟೇ ನೋಟಿಸ್ ಕೊಟ್ಟರು ಕೂಡ ನಮ್ಮ ಅಧಿಕಾರಿಗಳು ಕಣ್ಮುಚ್ಕೊಂಡು ಕೂತಿದ್ದಾರೆ. ಅದೇ ಹೈ ಪ್ರೊಫೈಲ್ ಇದ್ದಾರಲ್ಲ, ಅವರು ಕೊಟ್ಟಿರೋವಂಥ ದುಡ್ಡಿನ ಆಮಿಷದಿಂದ, ದುಡ್ಡಿನ ಆಸೆಯಿಂದ, ಅವ್ರ ಮೇಲಿರೋ ಭಯದಿಂದ ಏನೇನೋ ಹಳ್ಳ ಹಿಡ್ಸೋಕೆ ನೋಡ್ತಾ ಇದ್ದಾರೆ. ಹಾಗಾಗಿ ಈ ನಾವು ಎಲ್ಲ ನೋಡಿದ್ವಿ, ನಮಗೂ ಕೂಡ ಇಲ್ಲಿವರೆಗೆ ಹೀಗೆ ಬಂದು ನಿಲ್ಲತ್ತೆ ಕೊನೆಯಲ್ಲಿ ಅಂತ ನಮಗೆ ಖಂಡಿತ ಗೊತ್ತಿರಲಿಲ್ಲ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಸೌಜನ್ಯ ಕೇಸು ಮಾತ್ರ ಒಂದೊಂದು ವಿಚಿತ್ರವಾದ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಸೌಜನ್ಯ ಪರ ನಾವು ನಿಂತಿದ್ದೇವೆ, ನಾವು ಹೋರಾಟ ಮಾಡ್ತಾ ಇದ್ದೀವಿ. ನೀವೆಲ್ಲ ಬಾಯಿಗೆ ಬಂದಂಗೆ ದುಡ್ಡು ಮಾಡ್ತಾ ಇದ್ದಾರೆ, ಅದು ಮಾಡ್ತಾ ಇದ್ದಾರೆ ಹೆಸರು ಹೇಳ್ಕೊಂಡು ಏನೆಲ್ಲ ಬೊಗಳಿದ್ರು ನಾವು ತಣ್ಣಗಾಗಲ್ಲ. ಜನಗಳ ಮನಸ್ಸಲ್ಲಿ ಬೆಂಕಿ ದಗ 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 ಅಂತ ಹತ್ತಿ ಉರಿತಾ ಇದೆ. ಸೌಜನ್ಯನಿಗೆ ಆಗಿರೋ ಅನ್ಯಾಯಕ್ಕೆ ರೇಪಿಸ್ಟ್ಗಳಿಗೆ ಯಾವಾಗ ಶಿಕ್ಷೆ ಆಗುತ್ತೆ ಆವತ್ತು ಆ ಬೆಂಕಿ ತಣ್ಣಗಾಗತ್ತೆ. ಎಲ್ಲಿವರೆಗೆ ಬೇಕಾದರೂ ನಾವು ನಿಂತಿದ್ದೇವೆ. ಎಷ್ಟು ವರ್ಷ ಆದರೂ ನಾವು ಕಾಯೋಕ್ಕೆ ರೆಡ್ ನಿಂತಿದ್ದೀವಿ, ಹದಿಮೂರು ವರ್ಷನೇ ಕಾದಿದ್ದೇವೆ. ಇನ್ನು ಸ್ವಲ್ಪ ದಿನಕ್ಕೆ ನಾವು ವೆಯ್ಟ್ ಮಾಡಲ್ವಾ? ನಿಮ್ಗಳ ಥರ ದುಡ್ಡು ತಗೊಳ್ಳೋದು ಅವ್ರ ಹತ್ರ ನೀವುಗಳು, ನಾವೆಲ್ಲ ಅಲ್ಲ, ಆಯಿತಾ? ಯಾರ ಹತ್ರ ದುಡ್ಡು ತಗೊಳ್ಳೋಣ? ಯಾರ ಹತ್ರ ದುಡ್ಡು ತಗೊಳ್ಳೋಣ? ನಾವು ಹೋರಾಟ ಮಾಡ್ತಾ ಇದ್ದೀವಿ ಕುಸ್ ಅಂತ ಹೇಳ್ಕೊಂಡು ಯಾರ ಹತ್ರ ತಗೋಬೇಕು ನಾವು ದುಡ್ಡನ್ನ? ಈಗ ಸಂತೋಷ್ ಅಣ್ಣ ಅವ್ರ ಪರವಾಗಿ ನಾನೇ ಸುಮಾರು ಒಂದು ಎರಡು ಮೂರು ವಿಡಿಯೋದಲ್ಲಿ ಪದೇ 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 ಹೇಳ್ತಾ ಇರ್ತೀನಿ, ಇಷ್ಟೊಂದು ಅನ್ಯಾಯ ಆಗಿದೆ, ಈ ಥರ ಆಗಿದೆ. ಯಾರು ಸಂತೋಷ್ ಅಣ್ಣ ಅವ್ರ ಜೊತೆ ದುಡ್ಡು ತಗೋಬೇಕಾ ನಾವೆಲ್ಲ? ಕುಸುಮಾವತಿ ಅಮ್ಮ ಅವ್ರಿಗೆ ನಾವು ಸಮಾಧಾನ ಮಾಡ್ತೀವಿ. ಫೋನ್ ಅಲ್ಲಿಗೆ ಹೋಗೋಕ್ಕೆ ನಮಗೆ ಕಷ್ಟ ಆದರೂ ಕೂಡ ಒಂದು ಒಳ್ಳೆ ಮೆಸೇಜ್ಗಳ ಮೂಲಕ ನಮ್ಮ ಅಭಿಪ್ರಾಯ, ಇಲ್ಲ ಫೋನ್ ಮಾಡಿನೋ ಏನೋ ಒಂದು ನಮ್ಮ ಅಭಿಪ್ರಾಯದ ತಿಳಿಸ್ಬಿಟ್ಟು ಅವರಿಗೆ ಧೈರ್ಯ ಹೇಳ್ತೀವಿ, ಎಲ್ಲ ಮಾಡ್ತಿದ್ವಿ. ಅವ್ರ ಹತ್ರ ತಗೋಬೇಕಾ ದುಡ್ಡು? ಯಾರ ಹತ್ರ ತಗೊಳ್ಳೋಣ? ಯಾಕಾಗಿ ತಗೊಳ್ಳೋಣ? ಯಾಕಾಗಿ ನೀವೇ ಹೇಳಿ. ಪ್ರತಿ ಸಲ ಹೀಗೆ ಹೇಳ್ತೀರಲ್ಲ, ನೀವು ಮಾಡಿರೋ ಹಲ್ಕ ಕೆಲಸಕ್ಕೆ ನಮ್ಮನ್ನು ಕೂಡ ಯಾಕೆ ಸೇರಿಸ್ಕೊಳ್ತೀರಾ? ನೀವೇನೋ ಓ ಅಲ್ಲಿಂದ ಬರುತ್ತೆ, ಹೀಗೆ ಮಾತಾಡಿ ಹಾಗೆ ಮಾತಾಡಿ ಅವ್ರಿವ್ರಿಗೆ ದಿಕ್ಕು ತಪ್ಪಿಸಿ ಅಂತ ಅದಕ್ಕೆ ಮಾತಾಡ್ತೀರಾ. ನಾವು ಯಾರ ಹತ್ರ ತಗೋಬೇಕು ದುಡ್ಡು? ಯಾಕಾಗಿ ತಗೋಬೇಕು? ನಾವೆಲ್ಲ ಕೈಲಾಗದವ್ರಾ? ಒಂದು ಹೆಣ್ಣಿನ ಅಸಹಾಯಕತೆನ ಮುಂದೆ ಇಟ್ಕೊಬಿಟ್ಟು ದುಡ್ಡು ಮಾಡೋರಾ? ಹಾಂ, ಇದೊಂದೇ ದಾರಿನ ನಮಗೆ ದುಡ್ಡು ಮಾಡೋಕ್ಕಿರೋದು? ಹಾಗಾದರೆ ದುಡ್ಡು ಮಾಡಬೇಕು ಅಂತ ಮನಸ್ಸು ಮಾಡಿದ್ರೆ ಏನೇನೋ ದಾರಿಗಳಿದೆ ಅಲ್ಲ, ಮಾಡ್ಬೋದಲ್ಲ. ಹೀಗೆ ನಿಲ್ಲಬೇಕಾ? ಹೀಗೆ ನಿಂತು ಬಾಯಿ ಬಡ್ಕೋಬೇಕಾ? ಹ್ಞೂ, ಅದೆಲ್ಲ ನಮಗೆ ಗೊತ್ತಿದೆ. ನೀವು ಮಾತಾಡೋದು, ನೀವು ಮೆಸೇಜ್ ಮಾಡೋದು, ಕಮೆಂಟು, ಮತ್ತು ನೀವು ಲೈವ್ ಆಗಿ ವೀಡಿಯೋಗಳನ್ನ ಮಾಡಿಬಿಟ್ಟು ಬಿಡ್ತೀರಾ, ನಮಗೆ ಗೊತ್ತಿದೆ. ಹಳ್ಳ ಹಿಡ್ಸೋಕೆ ಅಷ್ಟೇ, ಎದುರಿಸೋಕೆ, ಬೆದರಿಸೋಕೆ, ಹಳ್ಳ ಹಿಡ್ಸೋಕೆ. ಯಾಕೆಂದರೆ ನೀವು ತಗೊಂಡಿದ್ದೀರಾ ದುಡ್ಡು, ನೀವು ತಗೊಂಡಿದ್ದೀರಾ, ಆ ದುಡ್ಡಿನ ಋಣ ತೀರಿಸೋಕೆ ಹೀಗೆಲ್ಲ ಪರದಾಡ್ತಾ ಇದ್ದೀರಾ. ಓಕೆ, ಮಾತಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳೋ ಹಾಗೆ ಮಾತಾಡ್ಕೊಳ್ಳಿ. ಜನಗಳಿಗೆ ಗೊತ್ತಲ್ಲ, ದುಡ್ಡು ತಗೊಂಡು ಮಾತಾಡೋರು ಯಾರು, ದುಡ್ಡು ತಗೊಳ್ಳದೆ ಮಾತಾಡೋರು ಯಾರು, ಕೇಸನ್ನು ದಿಕ್ಕು ತಪ್ಪಿಸಿದವ್ರು ಯಾರು. ಇಷ್ಟೆಲ್ಲ ಆದ್ರೂ ತೆರೆ ಮಲೆ ಮರೆಯಲ್ಲಿ ನಿಂತ್ಕೊಂಡು ಕಳ್ಳ ಪೊಲೀಸ್ ಆಟ ಆಡ್ತಾ ಇರೋರು ಯಾರು ಅಂತ ಆಲ್ರೆಡಿ ಜನಕ್ಕೆ ಗೊತ್ತಲ್ಲ. ಇದೇ ನಮ್ಮ ಹೋರಾಟಗಳ ಮೂಲಕನೇ. ಅದೇ ಮೊನ್ನೆ ನೀವು ನಿಲ್ಲಿಸಿರ್ಬೋದು, ನೀವೆಲ್ಲ ಅದೇ ದುಡ್ಡು ತಗೊಂಡು ದುಡ್ಡು ತಗೊಂಡು ನಿಲ್ಲಿಸಿರ್ಬೋದು ಕಂಡು ಕಂಡವರೆಲ್ಲ, ಆಯಿತಾ? ನಮ್ಮ ಕಿಚ್ಚನ್ನ, ನಮ್ಮ ರೋಷನ, ನಮ್ಮೆಲ್ಲರ ಆವೇಶನ ನೀವು ತಣ್ಣಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಯಾಕೆ ಹೀಗೆ ಆಡ್ತಾ ಇದ್ದೀವಿ ಅಂತ ನಿಮಗೆ ಅಲ್ಲ, ನಿಮ್ಮ ಥರ ಸುಮ್ಮನೆ ಎಲ್ಲಿಂದ ಬಂತು ಅಲ್ಲಿ ತಗೋಬಿಟ್ಟು ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿ ದುಡ್ಡನ್ನು ತಗೊಂಡೋಗಿ ಸೇಫಾಗಿ ಇಟ್ಕೊಬಿಟ್ಟು ಬೆಚ್ಚಗೆ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡು ಅಂದ್ಕೊಂಡಿದ್ದೀರಲ್ಲ ನೀವು, ನಿಮ್ಮ ಥರ ನಾವು ಸುಮ್ಮನೆ ಆಗ್ತೀವಿ ಅಂತ.
ಹಾಂ, ಇನ್ನೊಂದೆಲ್ಲ ಇನ್ನೊಂದು ಮಾತು ಫ್ರೆಂಡ್ಸ್ ನಾನು ಹೇಳಬೇ ಹೇಳಬೇಕು ನಿಮ್ಮ ಮುಂದೆ. ಏನು ಅಂತ ಹೇಳಿದ್ರೆ, ಸುಮ್ಮನಿದ್ದವಳು ನಾನು, ಆ್ಯಕ್ಚುಲಿ ಸುಮ್ಮನಿದ್ದವಳು. ನನಗೆ ಗೊತ್ತಿತ್ತು ಯಾವಾಗ ಹೀಗೆ ಆಯಿತು, ಈ ಥರ ಆಗಿದೆ, ಇಲ್ಲಿವರೆಗೆ ಬಂದು ನಿಂತಿದೆ ಕೇಸು ಅಂತೆಲ್ಲ. ಲಾಸ್ಟಲ್ಲಿ ಹೋಗ್ತಾ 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 ನಾನು ಒಂದೊಂದು ದಿನ ಒಂದೊಂದು ದಿನ ನಾನು ಇದು ಮಾಡ್ಕೊಂಡು ಹೋಗುವಾಗ ನಮ್ಮ ಎಲ್ಲರ ಹೋರಾಟಗಾರರ ಜೊತೆ ನಾನು ಕಾಂಟ್ಯಾಕ್ಟ್ ಮಾಡಿಕೊಂಡು ಕೆಲವೊಂದು ವಿಷಯಗಳನ್ನ ನಾನು ತಿಳ್ಕೊಳ್ತಾ ಇರ್ತೇನೆ. ಅವಾಗೆಲ್ಲ ನನಗೆ ಇದೆಲ್ಲ ವಿಷಯಗಳು ಬಂತು ಬಂತು ಬಂತು. ಲಾಸ್ಟಲ್ಲಿ ಏನಾಯಿತು, ಡೈರೆಕ್ಟಾಗಿ ಫೋನ್ಗಳು, ಸೋಷಿಯಲ್ ಮೀಡಿಯಾಗಳಲ್ಲಿ ವಿಷಯಗಳು ಹರಿದಾಡೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಾನು ಸುಮ್ಮನೆ ಇರೋಕ್ಕೆ ನನ್ನ ಕೈಯಲ್ಲಂತೂ ನನಗೆ ಆಗಲ್ಲ, ಸಾಧ್ಯನೂ ಇಲ್ಲ. ನಾನು ಯಾರನ್ನ ಇಲ್ಲಿ ಎದುರಾಕೊಳ್ಳೋದು, ದ್ವೇಷ ಮಾಡೋದು, ಅಸೂಯೆ ಪಡೋದು ಹಾಗೇನೂ ಅಲ್ಲ. ಸತ್ಯ ಸತ್ಯ ಏನು ತಿಳ್ಕೊಬೇಕು, ಯಾಕೆ ಹೀಗೆ, ಯಾಕೆ ಕೇಸನ್ನ ಈ ಥರ ಮಾಡಿದ್ರು, ಸಂತೋಷ್ ರಾವ್ ಆಗ ಆದಂಥ ಅನ್ಯಾಯಕ್ಕೆ ಹ್ಞೂ ಅನ್ಯಾಯಕ್ಕೆ ಅವರಿಗೆ ನ್ಯಾಯ ಸಿಗಬೇಕು. ಸೌಜನ್ಯನಿಗೆ ಈ ಥರ ಆಯಿತು, ಅವರಿಗೊಂದು ಮನುಷ್ಯರಲ್ವ ನಾವು, ಮನುಷ್ಯರಲ್ವಾ, ನಮಗೂ ಕೂಡ ಲೈಫಲ್ಲಿ ಏನೇನೋ ಈ ಥರ ಇದು ದೊಡ್ಡ ಮಟ್ಟದಲ್ಲಿ ನಿಮಗೆಲ್ಲ ಕಾಣ್ತಾ ಇದೆ. ನನ್ನಂಥವಳು ಲೈಫಲ್ಲೂ ಈ ಥರದ್ದು ಸುಮಾರು ಏನೆಲ್ಲ ಹೀಗೆ ಅಧಿಕಾರಿಗಳಿರ್ಬೋದು, ಈ ಥರ ಏನೆಲ್ಲ ಮಾಡಿ ನಮ್ಮ ಜೀವನನ ಆಗಿಂದನೂ ನನಗೆ ಒಂಥರ ಈ ವ್ಯವಸ್ಥೆ ಮೇಲೇ ನನಗೊಂಥರ ಆಕ್ರೋಶ ಅನ್ನೋದು ಉಟ್ಕೊಬಿಡ್ತು ಫ್ರೆಂಡ್ಸ್. ಏನು ಮಾಡಿದ್ದು ನಾವು ನ್ಯಾಯವಾಗಿ ಯಾವ ಥರ ಹೋದ್ರೂ ಅಲ್ಲಿ ಏನಾದರೂ ಒಂದು ಏನಾದರೂ ಒಂದು ಏನಾದರೂ ಒಂದು. ಈಗಲೂ ಕೂಡ ನಾನು ಕೆಲವೊಂದು ವಿಷಯಕ್ಕೆ ಹೋರಾಟಗಳನ್ನ ಮಾಡ್ತಾನೇ ಇದ್ದೀನಿ, ನನ್ನ ಜೀವನದ ಹೋರಾಟ ಅದು, ಆಯಿತಾ. ಈ ಥರ ಈಗ ಮೊನ್ನೆ ನಮ್ಮ ದೊಡ್ಡ ಈ ಹೋರಾಟ ಜಾತಕ್ಕೆ ಹೇಗೆ ತಡೆಯಾಜ್ಞೆ ತಂದರು, ನನ್ನ ನಾನು ಬದುಕಿ ನನ್ನ ಮನೇಲಿ ನಾನು ಇದ್ಕೊಂಡು ನಾನು ತಿನ್ನೋ ಅನ್ನಕ್ಕೂ ಕೂಡ ಕಲ್ಲಾಕಿದ್ರು ಕೆಲವೊಬ್ಬರು ಕಿಡಿಗೇಡಿಗಳು. ಹೀಗೇನೆ ದುಡ್ಡಿನ ಆಸೆ ಅಷ್ಟೇ. ಆದರೆ ಸತ್ಯ ಅನ್ನೋದು ನನ್ನ ಕಡೆಗಿದೆ, ಅದು ನನ್ನ ಕೈ ಹಿಡಿದು ನಡೆಸ್ತಾ ಇದ್ದೆ. ಹಾಗೆಲ್ಲ ಆಗುವಾಗ ನನಗೂ ಕೂಡ ಒಂದು ಥರ ಕಿಚ್ಚು ಹುಟ್ಟಿತು, ಮಾಡಬೇಕು, ಈ ವ್ಯವಸ್ಥೆ ವಿರುದ್ಧ ನಾನು ತಿರುಗಿ ನಿಲ್ಲಬೇಕು. ಪಾಪ ಇಂಥ ಹೆಣ್ಮಗಳು ಇಷ್ಟು ವರ್ಷದಿಂದ ಹೀಗೆಲ್ಲ ಪರದಾಡ್ತಾ ಇದ್ದಾರೆ, ನರ್ಕ ಹತ್ತುತ್ತಾ ಇದ್ದಾರೆ, ಕಣ್ಣೀರಾಗ್ತಾ ಇದ್ದಾರೆ, ಯಾವುದೊಂದು ಇದೂ ಆಗಿಲ್ಲ. ಇಂಥ ದೊಡ್ಡ ದೊಡ್ಡ ಹೋರಾಟಗಾರರಿದ್ದಾರೆ, ಅವರುಗಳ ಜೊತೆ ನಾನು ಒಂದು ಸಣ್ಣ ನನ್ನ ಕೈಯಲ್ಲಾದ ಒಂದು ಅಳಿಲು ಸೇವೆ ನಾನು ಮಾಡಬೇಕು ಅನ್ನೋದೊಂದು ನನಗೆ ಕಿಚ್ಚು. ಕೊನೆಯವರೆಗೂ ನನ್ನ ಉಸಿರಿರೋವರೆಗೂ ನಾನು ಈ ಹೋರಾಟದಲ್ಲಿ ನಾನು ಇದ್ದೇ ಇರ್ತೀನಿ. ಯಾರೆಲ್ಲ ಏನೆಲ್ಲ ಬಡ್ಕೊಂಡ್ರು ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋವಳಲ್ಲ. ನೀವು ಕೂಡ ಎಲ್ಲ ನಮ್ಮೆಲ್ಲರ ಜೊತೆ ಇದ್ ಇರ್ತೀರಾ ಇದ್ದೀರಾ ಅನ್ನೋ ಕಾನ್ಫಿಡೆಂಟ್ ನಮಗೆಲ್ಲರಿಗೂ ಇದೆ ಸೌಜನ್ಯ ಪರ ಹೋರಾಟಗಾರರಿಗೆ. ಯಾರು ಏನೇ ಅನ್ನಲಿ, ಏನೇ ಮಾಡಲಿ, ಎಷ್ಟೇ ಬಡ್ಕೊಳ್ಳಿ, ನಮ್ಮ ಹೋರಾಟ ದಿನದಿಂದ ದಿನಕ್ಕೆ ನಾವು ಜಾಸ್ತಿ ಮಾಡೋಣ ಹೊರತು ನಾವು ಕುಗ್ಗೋದೇ ಬೇಡ.
ಹೇಳ್ಕೊಳ್ಳಿ, ದುಡ್ಡು ಮಾಡ್ತಾರೆ ದುಡ್ಡು ಮಾಡ್ತಾರೆ, ಅವ್ರಿಗೆ ಅದೊಂದೇ, ಬೇರೆದೇನಿಲ್ಲ. ಯಾಕಂದರೆ ಯಾವಾಗಲೂ ದುಡ್ಡಿನ ರುಚಿ ನೋಡೋ ಅಂಥವರು, ಅವರಿಗೆ ಒಳ್ಳೆಯದು ಒಳ್ಳೆಯದು ಅನ್ನೋದು ಗೊತ್ತೇ ಇಲ್ಲ. ಒಂದು ಹೆಣ್ಣು ಹೆಣ್ಣು ಅಂದರೆ ಏನು, ಹೆಣ್ಣಿನ ಜೀವನ ಅಂದರೆ ಏನು, ಬದುಕು ಅಂದರೆ ಏನು, ಕಣ್ಣೀರು ಅಂದರೆ ಏನು, ಈ ಥರದಲ್ಲಿ ಅನ್ಯಾಯ ಮಾಡಿದ್ದಾರೆ. ಅವ್ರನ್ನೆಲ್ಲ ನಾವು ಈ ಥರ ಸೇವ್ ಮಾಡ್ತಾ ಇದ್ದೀವಿ ದುಡ್ಡಿನ ಆಸೆಗೆ. ಲಾಸ್ಟಿಗೆ ಅದು ನಮ್ಮ ಬುಡಕ್ಕೆ ಬರುತ್ತೆ ಅನ್ನೋ ಒಂದು ಕಿಂಚಿತ್ ಸಾಮಾನ್ಯ ಜ್ಞಾನ ಕೂಡ ಈ ಲಫಂಗ ನನ್ನ ಮಕ್ಕಳಿಗೆ ಇಲ್ಲ. ಎನಿವೇ ಫ್ರೆಂಡ್ಸ್, ಆದಷ್ಟು ಬೇಗ ಈ ಹೋರಾಟ ಮತ್ತೆ ಮುಂದುವರಿಯತ್ತೆ. ಈ ಮೊನ್ನೆ ನಾವು ಅಂದ್ಕೊಂಡಿದ್ದಂಥ ಸೌಜನ್ಯ ನ್ಯಾಯಯಾತ್ರೆ ಸದ್ಯಕ್ಕೆ ತಡೆಯಾಗಿದೆ, ಪರವಾಗಿಲ್ಲ. ಆದಷ್ಟು ಬೇಗ ನಮ್ಮೆಲ್ಲರಿಗೂ ಒಂದು ಒಳ್ಳೆ ದಿನ ಬರುತ್ತೆ. ಯಾವಾಗಲೂ ಹೇಳೋ ಹಾಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸೇರೋಣ. ಈ ಜಾತಕ್ಕೆ ನೀವೆಲ್ಲ ಕೈ ಜೋಡಿಸಿ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಿಲ್ಲಿ. ಸೌಜನ್ಯ, ಸಂತೋಷ್ ರಾವು, ಕೊಲೆಯಾದಂಥ ಎಷ್ಟೆಷ್ಟೋ ವ್ಯಕ್ತಿಗಳಿದ್ದಾರೆ, ಅವರಿಗೆಲ್ಲ ನಮ್ಮೆಲ್ಲರ ಹೋರಾಟದ ಮೂಲಕ ನಾವೊಂದು ನ್ಯಾಯ ತಂದುಕೊಡೋಣ. ನಮ್ಮ ಸಮಾಜದಲ್ಲಿ ಮತ್ತೊಂದು ಈ ಥರ ಪಿಡುಗು, ಈ ಥರ ಅತ್ಯಾಚಾರಗಳು ನಡೆಯದಂಗೆ ಇಂಥ ನನ್ನ ಮಕ್ಕಳಿಗೆಲ್ಲ ಸ್ವಲ್ಪ ಆದರೂ ಕಾನೂನು ಅಂದರೆ ಏನೋ, ಆ ವ್ಯವಸ್ಥೆ ಮೇಲೆ ಭಯ ಇರೋ ಥರ ನಮ್ಮ ನಮ್ಮೆಲ್ಲರ ಹೋರಾಟದ ಮೂಲಕ ನಾವು ತಿಳಿಸೋಣ. ನೀವೆಲ್ಲರೂ ಸದಾ ನಮ್ಮ ಜೊತೆ ಇರಿ ಅಂತ ನಾನು ಆಸೆ ಪಡ್ತೀನಿ. ಆದಷ್ಟು ಬೇಗ ನಮ್ಮ ಮಹೇಶ್ ಶೆಟ್ಟರು, ಗಿರೀಶಣ್ಣ ಅವರು, ಕುಸುಮಾವತಿ ಅಮ್ಮ, ಜಯಂತ್ ಸರ್ ಇವರೆಲ್ಲ ಒಳ್ಳೆದೊಂದು ದಿನಾನ ಫಿಕ್ಸ್ ಮಾಡ್ತಾರೆ. ನೀವೆಲ್ಲ ರೆಡಿಯಾಗಿರಿ. ಆದಷ್ಟು ಬೇಗ ನಾವು dharmasthala ದಲ್ಲಿ ಸೌಜನ್ಯ ನ್ಯಾಯಯಾತ್ರೆ ಅದೇ ಮಣ್ಣಸಂಕದಿಂದ, ಅದೇ ಪಾಂಗಳ ಸೌಜನ್ಯನ ದಹನ ಮಾಡಿದಂಥ ಅವರ ಸಮಾಧಿ ಹತ್ರದಿಂದ ನಾವು ನಮ್ಮ ಜಾತನ ಮುಂದುವರಿಸೋಣ. ನಿಮ್ಮೆಲ್ಲರ ಬೆಂಬಲ, ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ. ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕೆ ನಾವೆಲ್ಲರೂ ಚಿರಋಣಿಯಾಗಿರ್ತೇವೆ. ನಿಮಗೇನಾದರೂ ಈ ವಿಡಿಯೋದಲ್ಲಿ ತಪ್ಪುಗಳು ಕಂಡು ಬಂದಲ್ಲಿ ನನಗೆ ನಿಮ್ಮ ಕಮೆಂಟ್ಗಳ ಮೂಲಕ ನನಗೆ ಕಮೆಂಟ್ ಮಾಡಿ. ನನ್ನ ಲೋಪದೋಷಗಳನ್ನ ನಾನು ಏನು ಏನಾದರೂ ನಂದು ಲೋಪಗಳಿದ್ದರೆ, ದೋಷಗಳಿದ್ದರೆ ನಾನು ತಿದ್ದುಕೋತೇನೆ. ನಿಮ್ಮೆಲ್ಲರ ಆಶೀರ್ವಾದ, ಸಪೋರ್ಟ್ ಸದಾ ನಮ್ಮಂಥ ಹೋರಾಟಗಾರರ ಮೇಲಿರಲಿ. Okay friends, bye, take care. Justice for Soujanya. Thank you.